ಕೊನೆಗೂ ಸಂಸತ್ತಿನಲ್ಲಿ ಮಣಿಪುರದ ಧ್ವನಿ ಮೊಳಗಿದೆ. ಕಳೆದ 15 ತಿಂಗಳಿಂದ ವಿಪಕ್ಷ ಎಷ್ಟೇ ಮಣಿಪುರದ ಬಗ್ಗೆ ಸಂಸತ್ತಿನಲ್ಲಿ ಅದೆಷ್ಟೇ ಮಾತಾಡಿದ್ರೂ modi ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇರಲಿಲ್ಲ. ಆದರೆ ಈ ಬಾರಿಯ ಲೋಕಸಭೆಯಲ್ಲಿ ಮಣಿಪುರದ ಧ್ವನಿ ಕೇಳಿದೆ. ಮಣಿಪುರದ ಜನರೇ ಬಿಜೆಪಿ ವಿರುದ್ಧ ವೋಟು ಹಾಕಿ ಮಣಿಪುರದ 2 ಸೀಟುಗಳಲ್ಲಿ ಇಂಡಿಯಾ ಮೈತ್ರಿಕೂಟದ ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಸಂಸತ್ತಿನಲ್ಲಿ ತಮಗಾಗಿ ಧ್ವನಿ ಕಂಡುಕೊಂಡಿದ್ದಾರೆ. ಜುಲೈ 30ರಂದು ಲೋಕಸಭೆಯಲ್ಲಿ ಮಾತನಾಡಿರುವ ಔಟರ್ ಮಣಿಪುರದ ಕಾಂಗ್ರೆಸ್ ಸಂಸದ Alfred Kanngam ಆರ್ಥರ್ ಪ್ರಧಾನಿ modi ಮತ್ತು ಅವರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. Manipur ಕಳೆದ 15 ತಿಂಗಳಿಂದ ಕೆಟ್ಟ ಕಾರಣಗಳಿಗೆ ಸುದ್ದಿಯಲ್ಲಿದೆ ಅಂತ ನೆನಪಿಸಿ ತಮ್ಮ ಭಾಷಣ ಶುರು ಮಾಡಿದ ಆರ್ಥರ್, Manipur ಅತ್ಯಂತ ಕಡಿಮೆ ಆದಾಯ ಮತ್ತು ಅತಿ ಹೆಚ್ಚು ಬೆಲೆ ಏರಿಕೆ ಇರುವ ರಾಜ್ಯವಾಗಿದೆ ಅಂತ ದೇಶದ ಗಮನ ಸೆಳೆದ್ರು.
I am from Manipur Outer. My state has been in all the news for all the wrong reasons for the past 15 months. I have gone through the budget that the Honorable Finance Minister has placed before this August House. I think she fails to understand that in this present juncture, Manipur is the lowest per capita income bearing state and the highest inflation. How do you expect a state that is lowest in income and paying highest prices to survive?
ಕಳೆದ 35 ವರ್ಷಗಳಲ್ಲಿ ಕಾಣದ ಭೀಕರ ಪ್ರವಾಹಕ್ಕೆ ನಮ್ಮ ರಾಜ್ಯ ತುತ್ತಾಗಿದೆ. ಅಲ್ಲದೆ ರಕ್ತಸಿಕ್ತ ಸಂಘರ್ಷಕ್ಕೂ ತುತ್ತಾಗಿದೆ. ಗಾಯದ ಮೇಲೆ ಬರೆ ಎಳೆದಂತೆ ನಮ್ಮ ವಿತ್ತ ಸಚಿವರು ಜನ ವಿರೋಧಿ ಬಜೆಟ್ ಅನ್ನ ಜಾರಿಗೊಳಿಸಿದ್ದಾರೆ ಅಂತ ಆರ್ಥರ್ ವಾಗ್ದಾಳಿ ನಡೆಸಿದ್ರು. ಮೇಡಮ್, ನ್ಯಾಯಯುತ ಬಜೆಟ್ ಅನ್ನ ಜಾರಿಗೊಳಿಸೋಕೆ ರಾಕೆಟ್ ವಿಜ್ಞಾನದ ಅಗತ್ಯವಿಲ್ಲ. ನಾನು ದೇಶಕ್ಕೆ ಬಲಿದಾನ ನೀಡಿರುವ ಕುಟುಂಬದಿಂದ ಬಂದ ಸಂಸದ. ಆದರೆ ಇಂದು ನನ್ನ ರಾಜ್ಯ ಹೊತ್ತಿ ಉರಿಯುತ್ತಿದೆ.
And the Honorable Finance Minister, she grins from ear to ear, she smiles and she places a budget that is anti-people. Madam, you don't need rocket science to understand dynamics of what is people-friendly and that goes against the interests of a nation. I am from a family that has sacrificed in building this nation. My esteemed friends from Arunachal, they are fortunate enough that my granduncle, Mr. Major Bob Ralengnao Khathing, for which this nation today celebrates a place called Tawang in Arunachal Pradesh. He is the gentleman responsible for our nation celebrating that area today. He is my real granduncle.
ಬಿಜೆಪಿಗರು ಸಾಮಾನ್ಯವಾಗಿ ಹೇಳ್ಕೊಂಡಿದ್ದುಂಟು, modi high ತೋ ಮುಮ್ಕಿನ್ ಹೈ ಅಂತ. ಇಂದು ನಮ್ಮ ರಾಜ್ಯ ಸುಟ್ಟು ಕರಕಲಾಗಿದೆ. ಆದರೆ ಎಲ್ಲಿದೆ ನ್ಯಾಯ ಅಂತ ಆರ್ಥರ್ ಪ್ರಶ್ನಿಸಿದ್ರು.
सुनने में तो बहुत अच्छा है, प्रधानमंत्री जी बोलते रहता है, वो सब बोलता है भाजपा में, जहां modi जी है सब मुमकिन है और सब हो सकता है। जहां जहां modi जी है सब दिलाएंगे, न्याय दिलाएंगे। कहाँ है manipur का न्याय? आज कहाँ है? हम पूछना चाहते हैं, मेरा अपना प्रधानमंत्री जी है, मेरा परिवार, मेरा रिश्तेदार ये देश बनाने में अपना खून बहाया है। हम देश गद्दार नहीं है। We are not betrayers to this nation.
ನಾನು ದೇಶಭಕ್ತ ಕುಟುಂಬದಿಂದ ಬಂದವನು, ದೇಶದ್ರೋಹಿ ಕುಟುಂಬದಿಂದ ಅಲ್ಲ. ನಮ್ಮ ಕುಟುಂಬ ದೇಶ ಕಟ್ಟುವಲ್ಲಿ ಬಹಳ ದೊಡ್ಡ ಕೊಡುಗೆಗಳನ್ನ ನೀಡಿದೆ. ಅದಕ್ಕೆ ನನಗೆ ನ್ಯಾಯಯುತ ಬಜೆಟ್ ಪಡೆಯುವ ಹಕ್ಕಿದೆ ಅಂತ ಆರ್ಥರ್ ಹೇಳಿದ್ರು. ನನ್ನ ಕ್ಷೇತ್ರದವರು ನನಗೆ ಮತವನ್ನ ನೀಡಿ ತಮ್ಮ ಹಕ್ಕುಗಳನ್ನ ಕೇಳೋಕೆ ಇಲ್ಲಿ ಕಳಿಸಿದ್ದಾರೆ. ಕೇವಲ ಕೂತ್ಕೊಂಡು ನಿಮ್ಮ ಭಾಷಣಗಳನ್ನ ಕೇಳೋಕಲ್ಲ ಅಂತ ಆರ್ಥರ್ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು.
We deserve an equal budget. It is my right. मेरा हक है। मेरा जो इलेक्टोरेट है उनने विश्वास का साथ जो हमको यहाँ भेजा है आज, not to come and listen to bhashans, neither is it to come and listen to all fictitious figures that is brought before this august house. This nation, Madam Speaker, I have been brought up to believe is bigger than individuals.
ಈ ದೇಶದಲ್ಲಿ ನಾನು ಬೇರೆ ಬೇರೆ ರೀತಿಯ ಒಳ್ಳೆಯ ಜನರ ಮಧ್ಯೆ ಬೆಳೆದಿದ್ದೀನಿ. ಈವರೆಗೆ ಯಾವತ್ತೂ ನನಗೆ ನಾನೊಬ್ಬ ಕ್ರೈಸ್ತ ಧರ್ಮದ ವಿಶ್ವಾಸಿ ಅಂತ ಹೇಳಬೇಕಾಗಿ ಬಂದಿಲ್ಲ. ಆದರೆ ಇವತ್ತು ಈ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ನಾನೂ ಒಬ್ಬ ಸ್ವತಂತ್ರ ಪ್ರಜೆ ಅಂತ ಹೇಳಬೇಕಾಗಿದೆ ಅಂತ ಹೇಳಿ ಆರ್ಥರ್ ತಮ್ಮ ನಿರಾಶೆ ವ್ಯಕ್ತಪಡಿಸಿದ್ರು. 2014ರಿಂದ ಇತ್ತೀಚಿನವರೆಗೆ ಪ್ರತಿದಿನ ಅಥವಾ ವಾರ ನಮ್ಮ ರಾಜ್ಯಕ್ಕೆ ಕೇಂದ್ರ ಸಚಿವರು ಭೇಟಿ ನೀಡ್ತಾನೇ ಇದ್ರು. ಆದರೆ ಕಳೆದ 15 ತಿಂಗಳಲ್ಲಿ ಯಾರೊಬ್ಬರೂ ಒಮ್ಮೆನೂ ನಮ್ಮ ರಾಜ್ಯಕ್ಕೆ ಭೇಟಿ ನೀಡಲಿಲ್ಲ ಅಂತ ಆರ್ಥರ್ ಹೇಳಿದ್ರು. ಕಳೆದ 15 ತಿಂಗಳಿಂದ ನಮಗೆ ಸರಿಯಾದ ಆಹಾರ ಸಿಗ್ತಿಲ್ಲ, ಎಲ್ಲಿದ್ದಾರೆ ಪ್ರಧಾನಿಯವರು ಅಂತ ಆಕ್ರೋಶಿತ ಆರ್ಥರ್ ಪ್ರಶ್ನಿಸಿದ್ರು.
Wandered around with, studied with wonderful friends across different races, different religions, different communities, and yet I have never felt in my life a need for saying that I am a Christian today. I don't ever want to ever speak out that I am Christian or I am Hindu, I am Muslim. I should not have had a need to. Today, why am I having this fear and this need to express my desires of wanting to be a free Indian within this nation's rules and laws?
ನಮ್ಮ ರಾಜ್ಯದ ಮುಖ್ಯಮಂತ್ರಿಯ ಬಾಯಲ್ಲಿ ಕೇವಲ ಹಿಂಸೆಗೆ ಪ್ರಚೋದಾತ್ಮಕ ಭಾಷಣಗಳಿವೆ. ಏನಿದು? ಇದು ನನ್ನ ದೇಶನ? ಈ ದಿನಗಳನ್ನ ನೋಡೋಕೆ ನನ್ನ ಕುಟುಂಬ ದೇಶಕ್ಕೆ ಬಲಿದಾನ ನೀಡಿದ್ದ. ನ್ಯಾಯ ಕೇಳೋದು ನನ್ನ ಹಕ್ಕಾಗಿದೆ. ಪ್ರಧಾನಿಯವರೇ, ಒಮ್ಮೆ ನಮ್ಮ ರಾಜ್ಯಕ್ಕೆ ಭೇಟಿ ನೀಡಿ. ನೀವ್ಯಾಕೆ ನಮ್ಮ ಬಳಿ ಬರೋಕೆ ಮನ್ಸನ್ನೇ ಮಾಡ್ತಿಲ್ಲ? ನಿಮ್ಮ ಮನ್ ಕಿ ಬಾತನ್ನ ನಾವು ಕಳೆದ 10 ವರ್ಷಗಳಿಂದ ಕೇಳ್ತಾ ಬಂದಿದ್ದೀವಿ.
एक मंत्री देखा नहीं manipur में। क्यों मैडम चेयरवुमन? अपना प्रधानमंत्री जी से हम पूछना चाहता है, मेरा दिल कहता है सच आदमी है प्रधानमंत्री जी, सच करना चाहता है, दिल में खुलासा है, तगड़ा वाला प्रधानमंत्री है, हमको समझ में आता है, 56 इंच का ही नहीं, लेकिन उसको समझदार है कि अपना देशवासी हो, अपना नागरिक लोग manipur में अभी खाना पीना तक भी नहीं मिल रहा है। रेफ्यूजी कैंप में 15 महीना, किसको पुकारो, किसको बोलो? अपना मुख्यमंत्री से आप पूछ लीजिए, वही खुद दिन भर दिन उसका मुंह से जो शब्द निकलता है सिर्फ मारने का, पीटने का। क्या है ये? ये मेरा देश है क्या? मेरा परिवार ये देश देखने के लिए थोड़ी ना सैक्रिफाइस किया है मैडम। एक एक शब्द, एक एक सेकंड जो मेरा परिवार ने इस देश बनाने में जो कुर्बान किया है, मेरा हक बनता है आज की मेरे को न्याय दिलाइए, नीति साफ कीजिए, नीयत साफ कीजिए। प्रधानमंत्री और गृह मंत्री जी साफ सुधर करके manipur आइए, आपका देशवासी है हम लोग।
ಆದ್ರೆ ನೀವ್ಯಾಕೆ ನಮ್ಮ ಮಕ್ಕಳ, ಮಹಿಳೆಯರ ರೋದನವನ್ನ ಕೇಳೋಕೆ ನಿರಾಕರಿಸ್ತಿದ್ದೀರಿ ಅಂತ ಆರ್ಥರ್ ಪ್ರಶ್ನಿಸಿದ್ರು. ಈ ಮಧ್ಯೆ ಅವರ ಸಮಯ ಮುಕ್ತಾಯದ ಬೆಲ್ ಕೇಳಿದಾಗ, ಮೇಡಮ್, ನಾವು 15 ತಿಂಗಳಿಂದ ಹಿಂಸೆಯನ್ನ ಅನುಭವಿಸ್ತಾ ಇದ್ದೇವೆ, ದಯವಿಟ್ಟು ಕನಿಷ್ಠ 15 ನಿಮಿಷಗಳಿಗೆ ನನ್ನ ಮಾತು ಕೇಳಿ ಅಂತ ಆರ್ಥರ್ ವಿನಂತಿಸಿದ್ರು.
Southern side, they cannot go beyond Moirang. 15 months my people have borne this conflict. You can at least listen to me for 15 minutes.
ಪ್ರತಿಪಕ್ಷದ ನಾಯಕ ನಮ್ಮ ರಾಜ್ಯಕ್ಕೆ 3 ಬಾರಿ ಭೇಟಿ ನೀಡಿದ್ದಾರೆ. ನಾನವರಿಗೆ ಕೃತಜ್ಞನಾಗಿದ್ದೇನೆ. ಅಖಿಲೇಶ್ ಯಾದವ್, ಸ್ಟಾಲಿನ್, ಮಮತಾ ಬ್ಯಾನರ್ಜಿ, ಶರದ್ ಪವಾರ್, ಉದ್ಧವ್ ಠಾಕ್ರೆ ಸೇರಿದಂತೆ ಪ್ರತಿಪಕ್ಷದ ಬೇರೆ ಪಕ್ಷಗಳ ನಾಯಕರ ಹೆಸರುಗಳನ್ನ ಒಂದೊಂದಾಗಿ ಉಲ್ಲೇಖಿಸಿ ಮಣಿಪುರದ ಪರ ಧ್ವನಿ ಎತ್ತಿದ್ದಕ್ಕೆ ಆರ್ಥರ್ ಕೃತಜ್ಞತೆ ಸಲ್ಲಿಸಿದ್ರು. ಇಷ್ಟು ಸಣ್ಣ ಪ್ರದೇಶದಲ್ಲಿ ಶಾಂತಿ ಕಾಪಾಡೋಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋದಾದ್ರೆ ಇಷ್ಟು ದೊಡ್ಡ ದೇಶದಲ್ಲಿ ಏನ್ ಮಾಡ್ತೀರಿ ಅಂತ modi ಸರ್ಕಾರವನ್ನ ಆರ್ಥರ್ ಪ್ರಶ್ನಿಸಿದ್ರು. ನಿರ್ಮಲಾ ಸೀತಾರಾಮನ್ ಅವರು ದೇಶದ ಪ್ರವಾಸೋದ್ಯಮಕ್ಕೆ ಬಹಳ ಮಹತ್ವ ನೀಡಿದ್ದಾರೆ. ಆದ್ರೆ ಈಶಾನ್ಯ ರಾಜ್ಯಗಳಿಗೆ ಅವರು ಯಾವುದೇ ಮಹತ್ವ ನೀಡಿಲ್ಲ ಅಂತ ಆರ್ಥರ್ ಮಾರ್ಮಿಕವಾಗಿ ಹೇಳಿದ್ರು. ದೇಶದೆಲ್ಲೆಡೆ ಈಶಾನ್ಯದ ಯುವಕರು ಕೆಲಸ ಕಂಡುಕೊಳ್ತಾ ಇದ್ದಾರೆ. ಆದ್ರೆ ಈಶಾನ್ಯದಲ್ಲಿ ನಮ್ಮ ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಅದಕ್ಕೆ ಬಜೆಟ್ನಲ್ಲಿ ಯಾವುದೇ ರೀತಿ ಉಲ್ಲೇಖನೇ ಇಲ್ಲ ಅಂತ ಹೇಳಿ ಆರ್ಥರ್ ತಮ್ಮ ಭಾಷಣ ಕೊನೆಗೊಳಿಸಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.